ಐವತ್ತರ ಇಳಿ ವಯಸ್ಸಿನಲ್ಲೂ ಇಪ್ಪತ್ತೈದು ವರ್ಷದಂತೆ ಕಾಣಬೇಕು ಅಂದ್ರೆ ಈ ಎರಡು ವಿಷಯಗಳನ್ನ ಗಮನದಲ್ಲಿ ಇಟ್ಟುಕೊಂಡ್ರೆ ಸಾಕು. ಅದು ಯಾವ ವಿಷಯ ಅಂತೀರಾ? ಹೇಳ್ತೀನಿ ಬನ್ನಿ. ನೀರಿಲ್ಲದೆ ಬದುಕುವುದು ಅಸಾಧ್ಯ ಅಲ್ವೇ? ಈಗ ನಾನು ಮಾತಾಡ್ತಾ ಇರೋದು ನೀರಿನ ಬಗ್ಗೆಯೇ. ಜಪಾನ್ನ ವೈದ್ಯರು, ತಜ್ಞರು ಈ ರೀತಿಯಾಗಿ ಹೇಳ್ತಾ ಇದ್ದಾರೆ, ಉತ್ತಮ ಆರೋಗ್ಯಕ್ಕೆ ಪ್ರತಿನಿತ್ಯ ಅದು ಖಾಲಿ ಹೊಟ್ಟೆಯಲ್ಲಿ ನೀರನ್ನ ಸೇವಿಸುವುದು ಉತ್ತಮ ಎಂದು. ಕೇವಲ ಜಪಾನೇ ಏಕೆ, ನಮ್ಮ ಭಾರತದಲ್ಲೂ ಕೂಡ ಅನಾದಿ ಕಾಲದಿಂದಲೂ ಖಾಲಿ ಹೊಟ್ಟೆಯಲ್ಲಿ ನೀರನ್ನ ಕುಡಿದ್ರೆ ಅತಿ ಉತ್ತಮವಾದದ್ದು. ಅನಾರೋಗ್ಯ ಸಮಸ್ಯೆಗಳನ್ನ ಅದು ದೂರ ತಳ್ಳಿ ಅನೇಕ ಆರೋಗ್ಯವನ್ನ ಇದು ಪ್ರಸಾದಿಸುತ್ತದೆ ಎಂದು. ಖಾಲಿ ಹೊಟ್ಟೆಯಲ್ಲಿ ನೀರ್ ಕುಡಿದ್ರೆ ಏನ್ ಪ್ರಯೋಜನ ಮತ್ತೆ ದಿನಕ್ಕೆ ಮೂರ್ ಲೀಟರ್ ನೀರ್ ಕುಡಿಯೋದನ್ನ ಹೇಗೆ ಅಭ್ಯಾಸ ಮಾಡಿಕೊಳ್ಬೇಕು ಎನ್ನುವುದನ್ನ ಈಗ ತಿಳಿಯೋಣ. ದಿನಕ್ಕೆ ಎರಡು ಗ್ಲಾಸ್ ನೀರ್ ಕುಡಿಯೋರಿಗೆ ಎಂಟು ಗ್ಲಾಸ್ ನೀರ್ ಕುಡಿ ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. ಹೊಟ್ಟೆಯಲ್ಲಿ ಶಬ್ದ ಬಂದ ಹಾಗೆ ಕೂಡ ಆಗುತ್ತೆ, ವಾಕರಿಕೆ ಕೂಡ ಬರಬಹುದು ಒಂದೊಂದ್ಸಲ. ಹೀಗಾಗಿ ನೀರು ಜಾಸ್ತಿ ಕುಡಿಯುವುದನ್ನ ಕ್ರಮೇಣ ಅಭ್ಯಾಸ ಮಾಡ್ಕೊಳ್ಬೇಕು. ನೀರು ಕುಡಿಯುವ ಒಂದು ಗಂಟೆ ಮೊದಲು ಅಥವಾ ನೀರು ಕುಡಿದ ಒಂದು ಗಂಟೆ ನಂತರ ಯಾವ ಆಹಾರವನ್ನ ಸೇವಿಸಬಾರದು. ಘನ ಪದಾರ್ಥವಾಗ್ಲಿ ದ್ರವ ಪದಾರ್ಥವಾಗ್ಲಿ ಸಾಧ್ಯವಾದಷ್ಟು ಒಂದರಿಂದ ಎರಡು ಗಂಟೆಗಳ ಕಾಲ ಅಂತರವನ್ನ ಏರ್ಪಡಿಸಿಕೊಂಡಿರ್ಬೇಕು. ಇನ್ನು ಆರಂಭದಲ್ಲಿ ಇಷ್ಟು ನೀರು ಅಂದ್ರೆ ನಾಲ್ಕು ಗ್ಲಾಸ್ ನೀರು ಹಲ್ಲುಜ್ಜದೆ ಕುಡಿಯೋದು ಒಮ್ಮೊಮ್ಮೆ ಕಷ್ಟ ಆಗ್ಬೋದು. ಆದ್ರೂ ಮೊದಲು ಎರಡು ಗ್ಲಾಸ್ ಕುಡಿಯಲು ಪ್ರಯತ್ನಿಸಿ, ತದನಂತರ ಮತ್ತೊಂದೆರಡು ಮೂರು ನಿಮಿಷ ಬಿಟ್ಟು ಮತ್ತೆರಡು ಗ್ಲಾಸ್ ನೀರು ಕುಡೀರಿ. ಹೀಗೆ ಅಭ್ಯಾಸ ಮಾಡ್ಕೊಂಡ್ರೆ ಸಾಕು. ಅದು ಹಲ್ಲುಜ್ಜುವುದಕ್ಕಿಂತ ಮುಂಚೆ ಮಾಡೋದ್ರಿಂದ ನಿಮ್ಮ ಆರೋಗ್ಯ ನಿಮ್ಮ ಹತೋಟಿಗೆ ಬರುತ್ತೆ, ಅನಾರೋಗ್ಯ ಸಮಸ್ಯೆಗಳು ದೂರ ಹೋಗುತ್ತವೆ. ಇನ್ನು ಆರಂಭದಲ್ಲಿ ಶೌಚಾಲಯಕ್ಕೆ ಪದೇ ಪದೇ ಹೋಗುವ ಸಮಸ್ಯೆ ಉಂಟಾಗ್ಬೋದು. ಕ್ರಮೇಣ ಅದು ನಿಮ್ಮ ದೇಹಕ್ಕೆ ಹೊಂದಿಕೊಳ್ಳೋದ್ರಿಂದ ಆ ಸಮಸ್ಯೆ ಕಡಿಮೆ ಆಗುತ್ತೆ. ಇನ್ನು ನೀರು ಹೀಗೆ ಹಲ್ಲುಜ್ಜದೆ ಬೆಳಿಗ್ಗೆ ನಾಲ್ಕು ಗ್ಲಾಸ್ ಕುಡಿಯೋದ್ರಿಂದ ದೀರ್ಘಕಾಲದ ರೋಗಗಳಿಂದ ಕೂಡ ವಿಮುಕ್ತಿಯನ್ನ ಹೊಂದಬಹುದು. ತಲೆನೋವು, ಮೈಕೈ ನೋವು, ಸಂಧಿವಾತ, ವೇಗದ ಹೃದಯ ಬಡಿತ ಅಂದ್ರೆ ಹೃದಯ ಸಂಬಂಧಿತ ಕಾಯಿಲೆಗಳು, ಅಸ್ತಮಾ, ಟಿಬಿ, ಮೂತ್ರಪಿಂಡ ಮತ್ತು ಮೂತ್ರ ರೋಗಗಳ ನಿಯಂತ್ರಣಕ್ಕೆ ಇದು ಖಂಡಿತ ತಂದುಬಿಡುತ್ತೆ. ಅಷ್ಟೇ ಅಲ್ಲ, ವಾಂತಿ, ಗ್ಯಾಸ್ ಸಮಸ್ಯೆ, ಅತಿಸಾರ, ಮಧುಮೇಹ, ಮಲಬದ್ಧತೆ, ಕಣ್ಣಿನ ಸಮಸ್ಯೆ, ಕಿವಿ, ಮೂಗು ಮತ್ತು ಗಂಟಲು ಸಂಬಂಧಿತ ರೋಗಗಳು ಕೂಡ ಕಣ್ಮರೆಯಾಗುತ್ತವೆ. ಇನ್ನು ಮುಖ್ಯವಾಗಿ ಹೆಣ್ಮಕ್ಳಿಗೆ ಕಾಡುವ ಮುಟ್ಟಿನ ಸಮಸ್ಯೆ ಕೂಡ ನಿಯಂತ್ರಣಕ್ಕೆ ಬರುತ್ತೆ. ಇನ್ನು ಮಾನಸಿಕ ಸಮಸ್ಯೆಗಳು ಕೂಡ ಈ ನೀರಿನಿಂದ ನಾವು ನಾವು ಕಡಿಮೆ ಮಾಡಿಕೊಳ್ಳಬಹುದು ಎನ್ನುವುದು ತಜ್ಞರ ವಿಶೇಷ ಸೂಚನೆ. ಇನ್ನು ನೀರು ಕುಡಿಯುವ ವಿಧಾನ ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು ಅಂದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ಹಲ್ಲುಜ್ಜುವ ಮೊದಲು ನಾಲ್ಕು ಲೋಟ ನೀರು ಕುಡಿದು ಬಿಡಿ. ಆಮೇಲೆ ಬ್ರಷ್ ಮಾಡಿದ್ಮೇಲೆ ಅಂದ್ರೆ ಹಲ್ಲುಜ್ಜಿದ್ಮೇಲೆ ನಲವತ್ತೈದು ನಿಮಿಷಗಳ ಕಾಲ ಏನನ್ನು ಕುಡಿಯಬೇಡಿ, ಏನನ್ನು ತಿನ್ನಬೇಡಿ. ಹೀಗೆ ಊಟ, ರಾತ್ರಿ ಊಟ, ಉಪಹಾರ ಆದ ಮೇಲೆ ನಲವತ್ತೈದು ನಿಮಿಷಗಳ ಅಂತರದವರೆಗೆ ಏನನ್ನು ತಿನ್ನಬಾರದು, ಕುಡಿಯಬಾರದು. ಈ ರೀತಿಯಾಗಿ ಎಚ್ಚರ ವಹಿಸುತ್ತಾ ನಾವು ಡಯಟ್ ಅನ್ನ ಫಾಲೋ ಆಗೋದ್ರಿಂದ ಅನೇಕ ಅನಾರೋಗ್ಯ ಸಮಸ್ಯೆಗಳನ್ನ ಕಡಿಮೆ ಮಾಡಿಕೊಳ್ಬಹುದು. ಇನ್ನು ಮುಖ್ಯವಾಗಿ ಈ ತಜ್ಞರು ಅಂದ್ರೆ ಜಪಾನ್ನ ತಜ್ಞರು ಹೇಳುವ ಪ್ರಕಾರ ಕೆಲವು ರೋಗಗಳಿಗೆ ಈ ರೀತಿಯಾದ ನೀರಿನ ಸೇವನೆಯನ್ನ ಮಾಡುವುದರಿಂದ ಬಹುಬೇಗ ನೀವು ಆ ರೋಗದಿಂದ ವಿಮುಕ್ತಿ ಹೊಂದಬಹುದು. ಮುಖ್ಯವಾಗಿ ಮಧುಮೇಹಿಗಳಿಗೆ ಮೂವತ್ತು ದಿನಗಳ ಕಾಲ ಸತತವಾಗಿ ಈ ರೀತಿಯ ಡೈಟ್ ಫಾಲೋ ಆಗೋದ್ರಿಂದ, ಅಂದ್ರೆ ಹಲ್ಲುಜ್ಜದೆ ನಾಲ್ಕು ಗ್ಲಾಸ್ ನೀರು ಕುಡಿದು ತದನಂತರ ಊಟ ಆದ ಮೇಲೆ ನಲವತ್ತೈದು ನಿಮಿಷಗಳ ಅಂತರ ಕಾಪಾಡಿಕೊಂಡು ನೀರು ಕುಡಿಯೋದ್ರಿಂದ ಬಹುಬೇಗ ಮಧುಮೇಹ ಕಂಟ್ರೋಲ್ ಬರುತ್ತೆ. ಹಾಗೆಯೇ ರಕ್ತದ ಒತ್ತಡ ಕೂಡ ಹತ್ತೇ ಹತ್ತು ದಿವಸಗಳಲ್ಲಿ ಕಂಟ್ರೋಲ್ಗೆ ಬರುತ್ತೆ. ಇನ್ನು ಮಲಬದ್ಧತೆ ಕಾಡುವವರು ಹತ್ತು ದಿವಸಗಳ ಕಾಲ ಈ ರೀತಿಯಾಗಿ ಮಾಡಿದ್ರೆ ಸಾಕು, ನಿಮ್ಮ ಮಲಬದ್ಧತೆಯ ಸಮಸ್ಯೆ ನಿವಾರಣೆ ಆಗುತ್ತೆ. ಇನ್ನು ಮುಖ್ಯವಾಗಿ ಭಯಂಕರ ರೋಗವಾದ ಕ್ಯಾನ್ಸರ್ಗೆ ಕೂಡ ನೂರ ಎಂಬತ್ತು ದಿನಗಳ ಕಾಲ ಸತತವಾಗಿ ಈ ರೀತಿಯಾಗಿ ಮಾಡೋದ್ರಿಂದ ಕ್ರಮೇಣ ಕ್ಯಾನ್ಸರ್ ವ್ಯಾಧಿಯ ಕಣಗಳು ಕೂಡ ಕಡಿಮೆ ಆಗುತ್ತೆ. ಇನ್ನು ಟಿ ಬಿ ಕೂಡ ಇದೇ ರೀತಿಯಾಗಿ ತೊಂಬತ್ತು ದಿನಗಳ ಕಾಲ ಈ ರೀತಿಯಾದ ನೀರಿನ ಕುಡಿಯುವ ಕ್ರಮವನ್ನ ಪಾಲನೆ ಮಾಡಬೇಕು. ಇನ್ನು ಸಂಧಿವಾತ, ಕೀಲು ನೋವುಗಳಿಗೆ ಕೂಡ ಈ ರೀತಿಯಾಗಿ ನೀರನ್ನ ಸೇವಿಸೋದ್ರಿಂದ ಅತಿ ಉತ್ತಮವಾದಂತ ಫಲಿತಾಂಶವನ್ನ ಹೊಂದಬಹುದು. ಈ ರೀತಿಯಾಗಿ ನೀರು ಕುಡಿಯೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇರೋಲ್ಲ ಅಥವಾ ಯಾವುದೇ ನಷ್ಟಗಳು ಬರುತ್ತವೆ ಅನ್ನುವ ಕಾರಣಗಳು ಕೂಡ ಇರೋದಿಲ್ಲ. ಈ ರೀತಿಯಾಗಿ ನೀರು ಕುಡಿಯೋದ್ರಿಂದ ಸ್ಟ್ರೆಸ್ ಕೂಡ ದೂರ ಆಗುತ್ತೆ. ಆಮೇಲೆ ಆರ್ಥೈಟಿಸ್, ಮಧುಮೇಹ, ಟಿಬಿ ಇತ್ಯಾದಿ ರೋಗಗಳು ಗುಣಮುಖ ಆಗಲು ಆರಂಭವಾಗುತ್ತವೆ. ಆದ್ದರಿಂದಲೇ ಜಪಾನ್ದ ಜನರು ಮುಖ್ಯವಾಗಿ ಊಟವನ್ನ ಮಾಡುವಾಗ ಬಿಸಿ ನೀರನ್ನ ಸೇವಿಸ್ತಾರಂತೆ, ಇಲ್ಲವೇ ಬಿಸಿಯಾದ ಟೀಯನ್ನ ಕುಡಿತಾರಂತೆ. ಹೀಗೆ ಕುಡಿಯೋದ್ರಿಂದ ಅವರ ಪಚನಕ್ರಿಯೆ ಸರಿಯಾಗಿ ಜರುಗಿ ಅನಾರೋಗ್ಯ ಸಂಬಂಧಿತ ಸಮಸ್ಯೆಗಳು ಹತ್ತಿರ ಸುಳಿಯುವುದಿಲ್ಲ ಎಂದು ಹೇಳಲಾಗುತ್ತಿದೆ. ಹೀಗಾಗಿ ನಾವು ಈ ಡೈಟ್ ಅನ್ನ ಫಾಲೋ ಆಗೋದ್ರಿಂದ ಒದಗುವ ನಷ್ಟವಂತೂ ಯಾವುದೂ ಇಲ್ಲ, ಆದರೆ ಆಗುವ ಲಾಭಗಳು ಮಾತ್ರ ಅನಂತ ಅಪಾರ. ಹೀಗೆ ಪ್ರತಿನಿತ್ಯ ನಾವು ನೀರನ್ನ ಒಂದು ಕ್ರಮ ಪದ್ಧತಿಯಲ್ಲಿ ಕುಡಿಯೋದ್ರಿಂದ ಬಹುಬೇಗ ನಾವು ನಮ್ಮ ಅನಾರೋಗ್ಯಗಳನ್ನ ದೂರ ತಳ್ಳಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.